ಹಲೋ ಎಲ್ಲರಿಗೂ ನಮಸ್ಕಾರ, VANAJA MALNAD ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನಾನು ಮೇಲ್ಗಡೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ, ದಯವಿಟ್ಟು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಹಳೆ ಬ್ರಷ್ಗಳಿರ್ತವೆ ಅಲ್ವಾ, ಹಳೆ ಬ್ರಷ್ಗಳನ್ನ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಬಿಚ್ಕೊಂಡು ಹೋಗ್ಬಿಡ್ತವೆ. ಅಂಗಡಿಯಿಂದ ತಂದು ಒಂದು ವಾರ ಯೂಸ್ ಮಾಡೋಕ್ಕಿಲ್ಲ, ಆಗಲೇ ಅವು ಎಲ್ಲ ಬಿಟ್ಟು ಒಂದು ಕಡೆಯಿಂದ ಎಲ್ಲ ಬಿಚ್ಕೊಂಡು ಎಲ್ಲ ಹಾಳಾಗಿ ಹೋಗ್ತವೆ. ಅದ್ರ ಬದಲು ಸ್ವಲ್ಪ ಕ್ರಿಯೇಟಿವಿಟಿನಲ್ಲಿ, ನಮ್ಮದೇ ಕ್ರಿಯೇಟಿವಿಟಿನಲ್ಲಿ ನೋಡಿ, ಈ ಬ್ರಷನ್ನು ಎರಡು ಪೀಸ್ ಮಾಡಿ ಚಿಕ್ಕದು ಮಾಡ್ಕೋಬೇಕು ಅಂದರೆ, ದೊಡ್ಡದು ಬೇಕು ಅಂದರೆ ಒಂದನ್ನೇ ಮಾಡ್ಕೊಳ್ಳಿ. ಹೇಗೆ ಮಾಡಬೇಕು ಅಂತೇಳಿ ನಾನು ಇವಾಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡಿಕೊಂಡು ಕೂಡ ಈ ಥರ ಮಾಡ್ಕೊಳ್ಬೋದು. ಹೇಗೆ ಅಂತ ನೋಡಿ, ಈ ಥರ ಅದನ್ನು ರೌಂಡ್ ರೌಂಡು ರೌಂಡ್ ರೌಂಡ್ಗೆ ಸುತ್ಕೊಂಡು ಬರಬೇಕು. ಫುಲ್ಲು ಬಿಟ್ಕೊಂಡು ಹೋಗಿದೆ ಹೊಸ ಬ್ರಷ್ಷು, ಏನು ಕಡಿಮೆ ಏನಲ್ಲ, 150ನೋ ಎಷ್ಟೋ ಇರುತ್ತೆ ಇದ್ರ ರೇಟು. ಆದರೂ ಕೂಡ ಇದು ತುಂಬ ದಿನ ಬಾಳಿಕೆನೂ ಬರಲ್ಲ, ಒಂದು 10-15 ದಿವಸದಷ್ಟರೊಳಗೆ ಎಲ್ಲ ಬಿಚ್ಕೊಂಡು ಹೊರಟೋಗುತ್ತೆ. ಈ ರೀತಿ ಅದನ್ನು ಸುತ್ತಬೇಕು, ರೌಂಡ್ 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 ರೌಂಡು ಸುತ್ಕೊಳ್ಳಿ. ಸುತ್ತಬಿಟ್ಟು ಆ ದಾರ ಇರುತ್ತೆ ಅಲ್ವಾ, ಉದ್ದ ದಾರ ಇರುತ್ತೆ, ಅದನ್ನು ಎರಡು ಪೀಸ್ ಮಾಡ್ಕೊಳ್ಳಿ. ದಾರನ ಎರಡು ಪೀಸ್ ಮಾಡಿಕೊಂಡು ನೋಡಿ, ಈ ರೀತಿ ಸುತ್ತಬಿಟ್ಟು ಟೈಟಾಗಿ ಅದೇ ದಾರ ಇರುತ್ತೆ ಅಲ್ವಾ, ಆ ದಾರದಲ್ಲೇ ಟೈಟಾಗಿ ಒಂದು ಸೈಡ್ ಫಸ್ಟು ಕಟ್ಕೊಳ್ಳಿ. ನೀಟಾಗಿ ಗಟ್ಟಿಯಾಗಿ ಕಟ್ಟಿ ಒಂದು ಸೈಡು. ಅದು ಬಿಗಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಕಟ್ಟಿದಾಗ. ಆಮೇಲೆ ಇನ್ನೊಂದು ಸೈಡು ಕೂಡ ಅದೇ ರೀತಿ ಬಿಗಿಯಾಗಿ ಅದನ್ನೇ ಉಲ್ಟಾ ಹಾಕ್ಕೊಳ್ಳಿ. ಇವಾಗ ನೋಡಿ, ಆ ರೀತಿ ಇದೆಯಲ್ವಾ, ಇವಾಗ ಉಲ್ಟಾ ಈ ಥರ ಹಾಕ್ಕೊಂಡು ಅದೇ ದಾರನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಅಂದರೆ ಪ್ಲಸ್ ಟೈಪು ತಗೊಂಡು ಹೀಗೆ ಪ್ಲಸ್ ಟೈಪ್ ತಗೊಳ್ಳಿ. ತಗೊಂಡು ಅದನ್ನು ನೀಟಾಗಿ ಮತ್ತೆ ಈ ಕಡೆಗೂ ಅರ್ಧ ಭಾಗ ಮಾಡಿಕೊಂಡು ಈ ಕಡೆಗೂ ಸೇಮ್ ಆ ರೀತಿ ಹೇಗೆ ಕಟ್ಟಿದ್ರು ಆ ಸೈಡು ಅದೇ ರೀತಿ ಈ ಸೈಡು ಕಟ್ಕೊಳ್ಳಿ. ಆವಾಗ ಇದೇನಾಗುತ್ತೆ ಅಂದರೆ, ಮೈಗೆ ನಾವು ಸ್ನಾನ ಮಾಡ್ಕೊಳ್ಳೋದಕ್ಕೆ ಆಗಲಿ ಏನಕ್ಕಾದ್ರೂ ಯೂಸಿಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಅದನ್ನು ಎಸ್ದುಬಿಟ್ಟು ಹೋಗಿ ನಾವು ಅಂಗಡೀಲಿ ತರೋಂಥ ಅವಶ್ಯಕತೆ ಇರಲ್ಲ. ಅದನ್ನೇ ಕೂಡ ನಾವು ಇದು ಮಾಡಿಕೊಂಡು ನಾವು ಉಪಯೋಗಿಸ್ಬೋದು. ನೋಡಿ, ನೀಟಾಗಿ ಬಿಗಿಯಾಗಿ ಗಂಟು ಹಾಕ್ಕೊಳ್ಳಿ. ಸೊ ಇವಾಗ ಗಂಟು ಹಾಕಿದ್ದಾಯಿತು. ಗಟ್ಟಿಯಾಗಿ ಗಂಟು ಹಾಕ್ಕೋಬೇಕು, ಮಾತ್ರ ಬಿಚ್ಕೊಂಡು ಹೋಗುತ್ತೆ, ಬಿಚ್ಚದೇ ಇರೋ ರೀತಿ ಗಂಟು ಹಾಕ್ಕೊಳ್ಳಿ.
ಎಷ್ಟು ಬ್ರಷ್ಗಳು ತಂದ್ರೂ ಸಾಕಾಗೋದೇ ಇಲ್ಲ, ಬೇಗ ಬೇಗ ಹೋಗ್ತಾನೆ ಇರ್ತವೆ. ಹಾಗಾಗಿ ಈ ಮೆಥಡನ್ನು ನೀವು ಫಾಲೋ ಮಾಡಿದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇದು ಕೂಡ ಒಂದು 3-4 ತಿಂಗಳು ಕೂಡ ಬಾಳಿಕೆ ಬರುತ್ತೆ. ಇನ್ನೊಂದು ಭಾಗ ಇದೆ ನೋಡಿ, ಅದನ್ನು ಕೂಡ ಅದೇ ಥರ ಸುತ್ಕೊಳ್ಳಿ. ಹೀಗೆ ಉಲ್ಟಾ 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 ಸುತ್ಕೊಂಡೋಗಿ ಈ ಸೇಮ್ ಆ ಮೆಥಡ್ ಏನು ಕಟ್ಟಿದ್ರು ಅದೇ ಥರ ಇದಕ್ಕೂ ಆ ಥರ ದಾರನ, ಆ ಬ್ರಷಿಂದೇ ದಾರ, ನಾನೇನು ಎಕ್ಸ್ಟ್ರಾ ದಾರ ತೊಗೊಂಡಿಲ್ಲ, ಬ್ರಷಿಂದನೇ ದಾರ ತೊಗೊಂಡಿದ್ದೀನಿ. ಆ ದಾರನೇ ಕೂಡ ನೀವು ಕಟ್ಟಿ ಸೇಮ್ ಮೆಥಡಲ್ಲೇ ಕಟ್ಟಿಬಿಟ್ಟು ಎಷ್ಟು ಬ್ರಷ್ ತಂದ್ರೂ ಬಾಳಿಕೆನೇ ಬರಲ್ಲ ಇವಾಗಂತೂ. ಅದೇನೋ ಮೈ ನಾವು ಸ್ನಾನ ಮಾಡುವಾಗನೇ ಅವು ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತವೆ. ಎಷ್ಟು ಬ್ರಷ್ಗಳು ತಂದರೂ ಸಾಲೋದೇ ಇಲ್ಲ. ಈ ಮೆಥಡನ್ನು ಫಾಲೋ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ ಅನ್ನೋ ನನ್ನ ಉದ್ದೇಶ ಇದೆ. ನಾವು ಈ ರೀತಿ ಮಾಡ್ಕೊಳ್ಳೋದು ಉಂಟು, ನೀವು ಕೂಡ ಈ ರೀತಿ ಮಾಡ್ಕೊಳ್ಬೋದು. ಈ ವಿಡಿಯೋದಲ್ಲಿ ತೋರಿಸಿರೋ ಥರನೇ ನೀವು ಮಾಡಿಕೊಂಡ್ರೆ ಏನು ತುಂಬ ಕಷ್ಟ ಇಲ್ಲ ನೋಡಿ. ಇದು ಇದೇ ಥರ ಪ್ಲಸ್ ಟೈಪ್ ಆ ಕಡೆ ಈ ಕಡೆ ತೊಗೊಂಡು ಮಧ್ಯಕ್ಕೆ ಭಾಗ ಅರ್ಧ ಭಾಗ ಆ ಕಡೆ ಅರ್ಧ ಭಾಗ ಈ ಕಡೆ ಬರೋ ಹಾಗೆ ಈ ರೀತಿ ಗಂಟು ಹಾಕ್ಕೊಂಡು ನೀಟಾಗಿ ಒಂದು ಸಮ ಮಾಡಿಕೊಂಡು ಗಂಟು ಹಾಕ್ಕೊಳ್ಳಿ. ಗಂಟು ಹಾಕ್ಕೊಂಡು ಹೀಗೆ ಬಿಗಿಯಾಗಿ ಗಂಟು ಹಾಕ್ಕೊಳ್ಳಿ, ಟೈಟಾಗಿ ಹಾಕ್ಕೊಳ್ಳಿ ಗಂಟು. ಸೊ ಗಂಟು ಹಾಕಿದಾದಮೇಲೆ ಹೀಗೆ ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕ್ಯಾಂಡ್ಲ್ ಅಥವಾ ಲೈಟರು ಏನೋ ಒಂದಿದ್ದರೆ ನಿಮ್ಮ ಮನೇಲಿ, ಅಥವಾ ಬೆಂಕಿಪಟ್ಟಣ ಏನಿದೆ ಅದರಲ್ಲಿ, ನಾನು ಲೈಟರಿಂದ ಅವೆರಡನ್ನೂ ಜಾಯಿಂಟ್ ಮಾಡಿ ಸುಡ್ತಾ ಇದ್ದೀನಿ. ಹೀಗೆ ಸುಟ್ಟರೆ ಅದು ಬಿಚ್ಕೊಂಡು ಹೋಗಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಇದು ಈ ಥರ ಸುಡಬೇಕು. ಬಟ್ ಸುಟ್ಟಿದ್ದಾಯ್ತು. ಇವಾಗ ನೋಡಿ, ಇವಾಗ ಏನಿಲ್ಲ, ಆರಾಮಾಗಿ ನಾವು ಸ್ನಾನ ಮಾಡ್ಕೊಳ್ಬೋದು. ಇದನ್ನು ಕೂಡ ಅದೇ ರೀತಿ ಸುಟ್ಕೊಳ್ಳಿ. ಸುಟ್ಟರೆ ಅದು ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದಾಗ ಎರಡು ದಾರಗಳನ್ನು ಸೇರಿಸ್ಬಿಟ್ಟು ಆ ರೀತಿ ನೋಡಿ, ಸ್ವಲ್ಪ ಆರಿದ ಮೇಲೆ ಕೈಯಲ್ಲಿ ಈ ರೀತಿ ಮಾಡಿಬಿಟ್ಟು ಬ್ರಷ್ ಮಾಡಿದ್ರೆ ನೀಟಾಗಿ ಅದು ಕೂರುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು.